Hello everyone, welcome back to another vlog. ಇವತ್ತಿನ ವ್ಲಾಗಲ್ಲಿ ನಾನು ಶನಿವಾರದ ವ್ಲಾಗ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಸೊ ಇವಾಗ ಮಧ್ಯಾಹ್ನ ಆಲ್ರೆಡಿ 3:30 ಮೇಲೆ ಆಯಿತು, 4 ಗಂಟೆ ಹತ್ತತ್ರನೇ ಆಗೋಗಿದೆ. ಸೊ ನಾನು ಮನೆ ಕ್ಲೀನಿಂಗ್ ಎಲ್ಲ ಮಾಡ್ಕೋತಾ ಇದ್ನಲ್ಲ, ಎಲ್ಲ ಕೆಲಸಗಳು ಮುಗೀತು. ಸೊ ಅದಾದ ನಂತರ ಸ್ನಾನ ಎಲ್ಲ ಮುಗಿಸ್ಕೊಂಡು ಇವಾಗ ದೇವ್ರ ಮನೆನೂ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಕ್ಲೀನಿಂಗಿಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆಲ್ರಿಗೂ ಗೊತ್ತು, ಇನ್ನೇನು ನಾಳೆ ಏನದು Beemana amavasya. ಸೊ ಅಮಾವಾಸ್ಯೆ ಶ್ರಾವಣ ಮಾಸನೂ ಶುರುವಾಗೋಗುತ್ತಲ್ಲ. ಸೊ ಹಾಗಾಗಿ ನನಗೂ ಮಂಗಳಗೌರಿ ವ್ರತ ಎಲ್ಲ ಬ್ಯಾಕ್ ಟು ಬ್ಯಾಕ್ ಬಂದ್ಬಿಡುತ್ತೆ. ಅಂದರೆ ಭಾನುವಾರ ಅಮಾವಾಸ್ಯೆ, ಸೋಮವಾರ ಶ್ರಾವಣ ಸೋಮವಾರ, ಅದರಲ್ಲೂ ಮೊದಲನೇ ಸೋಮವಾರ ನಮ್ಮದು ಮನೆ ದೇವರು ಕೂಡ ಸೋಮವಾರನೇ ಬರುತ್ತೆ. ಸೊ ಹಾಗಾಗಿ ಅದಾದ ನಂತರ ನನಗೆ ಹಿಂದೆನೇ ಮಂಗಳವಾರ ಮಂಗಳಗೌರಿ ವ್ರತ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಕ್ಲೀನಿಂಗ್ ಇವತ್ತೇ ಎಲ್ಲ ಮಾಡ್ಕೊಂಬಿಡೋಣ. ಹಾಗೆ ನಾನು ನಾಳೆ ಭೀಮನ ಅಮಾವಾಸ್ಯೆನೂ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಎಲ್ಲ ಕೆಲಸಗಳನ್ನು ನನಗೆ ಬೆಳಗ್ಗೆ ಎದ್ದು ಮಾಡ್ಕೊಳಕ್ಕಾಗಲ್ಲ. ಯಾಕೆಂತ ಹೇಳಿದ್ರೆ ಮಗು ಇರೋದ್ರಿಂದ ಅವಳು ಸ್ವಲ್ಪ ಮಲಗೋದು ಲೇಟ್ ಮಾಡ್ಕೊಂಡ್ಬಿಡ್ತಾಳೆ, ಇಲ್ಲ ಮಿಡ್ಲಲ್ಲಿ ಒಂದ್ಸರಿ ಎದ್ದು ಬಿಡ್ತಾಳೆ, ಹೀಗೆಲ್ಲ ಆಗೋದ್ರಿಂದ ಸೊ ಕಷ್ಟ ಅನ್ಸುತ್ತೆ. ಸೊ ಹಾಗಾಗಿ ನಾನು ಯೂಶಲಿ ಗುರುವಾರ, ಶುಕ್ರವಾರ ಮತ್ತು ಸೋಮವಾರ ವಾರಗಳನ್ನೆಲ್ಲ ಮಾಡ್ತೀನಲ್ಲ, ಪ್ರತಿದಿನದ ವಾರಗಳು. ಸೊ ಅದನ್ನೆಲ್ಲ ನಾನು ಜನರಲ್ ಆಗಿ ಬೆಳಗ್ಗೆ ಎದ್ದು ಮಾಡ್ಕೊತೀನಿ, ಕ್ಲೀನಿಂಗ್ ಮಾಡ್ಕೊತೀನಿ, ಸ್ನಾನ ಎಲ್ಲ ಮುಗಿಸ್ಕೊಂಡು ಆಮೇಲೆ ದೇವ್ರ ಮನೆ ಕ್ಲೀನಿಂಗ್ ಮಾಡ್ಕೊತೀನಿ. ಬಟ್ ಇವತ್ತು ಏನಾಯಿತು ಅಂದರೆ, ನಾಳೆ ಅಮಾವಾಸ್ಯೆ ಬೇಗ ಸಂಕಲ್ಪ ಮಾಡಿಕೊಂಡು ಬ್ರಾಹ್ಮಿ ಮುಹೂರ್ತದಲ್ಲೇ ಎಲ್ಲ ಪೂಜೆ ಮಾಡೋಣ ಅಂಥೇಳಿ ಅಂದ್ಕೊಂಡಿರೋದ್ರಿಂದ ಸ್ವಲ್ಪ ಬೇಗ ಬೇಗ ಮಾಡ್ಕೊಬೇಕಲ್ಲ, ಹಾಗಾಗಿ ಬೆಳಗ್ಗೆ ಆಗಲ್ಲ ಅಂಥೇಳಿ ಇವತ್ತೇ ಎಲ್ಲ ಕೆಲಸನ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಿದ್ದೀನಿ. ಸೊ ಬನ್ನಿ, ನಾನು ಯಾವ ರೀತಿ ದೇವ್ರ ಮನೆ ಕ್ಲೀನ್ ಮಾಡ್ಕೊತೀನಿ, ಹಾಗೆ ಏನೆಲ್ಲ ಆರ್ಗನೈಸ್ ಮಾಡ್ಕೋಬಹುದು ದೇವ್ರ ಮನೆಯಲ್ಲಿ. ಸೊ ಇಷ್ಟೆಲ್ಲ ಸಿದ್ಧತೆ ಮಾಡಿಕೊಂಡ್ರೆ ಬೆಳಗ್ಗೆ ಪೂಜೆಗೆ ತುಂಬ ಈಸಿ ಅಂತ ಅನ್ಸುತ್ತೆ. ಸೊ ಹಾಗಾಗಿ ಇವತ್ತು ಆ ರೀತಿ ಮಾಡ್ತಾ ಇದ್ದೀನಿ. ಬೆಳಗ್ಗೆ ನಮ್ಮ ಮನೆಯವರು ಹಾಗೆ ದೀಪ ಹಚ್ಚಿ ಪೂಜೆ ಎಲ್ಲ ಮಾಡಿ ಹೋಗಿದ್ರು. ಬಟ್ ಅದಾದ ನಂತರ ನಾನು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಅಂದರೆ ದೀಪ ಎಲ್ಲ ಶಾಂತಿ ಆಗಿತ್ತು. ಸೊ ಹಾಗಾಗಿ ಈಗ ಎಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ತೆಗಿತಾ ಇದ್ದೀನಿ. ಸೊ ಫೋಟೋಸ್ ಎಲ್ಲನೂ ತೆಗೆದ್ಬಿಟ್ಟಿದ್ದೀನಿ. ಫುಲ್ ದೇವ್ರ ಫೋಟೋಗಳನ್ನೆಲ್ಲ ಹಾಕ್ತೀನಲ್ಲ, ಈ ಟೈಲ್ಸು ಎಲ್ಲದನ್ನು ಕ್ಲೀನ್ ಮಾಡ್ಕೊಂಬಿಡೋಣ ಒಂದ್ಸರಿ ಅಂತ ಹೇಳಿ. ಸೊ ಎಲ್ಲ ದೇವ್ರ ಥಿಂಗ್ಸು, ದೇವ್ರ ಮನೆಯಲ್ಲಿ ಪೂಜೆ ಸಾಮಾನುಗಳಾಗಿರಬಹುದು, ಊದ್ಕಡ್ಡಿ, ಕರ್ಪೂರ ಎಲ್ಲ ಏನೇನು ನಾನು ಬ್ಯಾಸ್ಕೆಟಲ್ಲೆಲ್ಲ ಏನೇನು ಥಿಂಗ್ಸ್ ಇಟ್ಟಿದ್ನೋ ಎಲ್ಲದನ್ನು ಕೂಡ ಒಂದ್ಸರಿ ಎಲ್ಲ ತೆಗೆದು ಆಚೆ ಇಟ್ಕೊಂಡಿದ್ದೀನಿ. ಸೊ ಈ ರೀತಿಯಾಗಿ ಕ್ಲೀನ್ ಮಾಡಿದ್ದು ಪಾತ್ರೆಗಳು, ದೇವ್ರ ಫೋಟೋ ಎಲ್ಲನೂ ನಾನು ಇಲ್ಲಿ ಅಡುಗೆ ಮನೆ ಕಟ್ಟೆ ಹತ್ರ ಇಟ್ಕೊಂಡಿದ್ದೀನಿ. ಯಾಕಂದರೆ ನನಗೆ ಅದನ್ನೇನೋ ಕೆಳಗಡೆ ಇಡೋಕ್ಕೆ ಸ್ವಲ್ಪ ಬೇಜಾರು ಅನಿಸುತ್ತೆ, ಮನಸ್ಸಾಗಲ್ಲ ಕೆಳಗಡೆ ಇಡೋಕ್ಕೆ. ಹಾಗಾಗಿ ಏನು ಎಂಜಲ್ ಪಾತ್ರೆಗಳು ಏನೂ ಇರಲಿಲ್ಲ, ಎಲ್ಲನೂ ಅಂದರೆ ಮನೆ ಎಲ್ಲ ಸ್ವಚ್ಛ ಮಾಡಿದ್ದಾಗಿತ್ತಲ್ಲ. ಸೊ ಹಾಗಾಗಿ ಇವತ್ತು ದೇವ್ರ ಮನೆ ಪಾತ್ರೆಗಳು, ದೇವ್ರ ಫೋಟೋಗಳು ಎಲ್ಲದು ಥಿಂಗ್ಸ್ನ, ಅಂದರೆ ದೇವ್ರಿಗೆ ಸಂಬಂಧಪಟ್ಟಿರೋ ಥಿಂಗ್ಸ್ ಎಲ್ಲದನ್ನು ಇವಾಗ ಇಲ್ಲಿ ಅಡುಗೆ ಮನೆ ಕಟ್ಟೆ ಮೇಲೆ ಇಟ್ಕೊಂಡು ಸಿಂಕ್ ಹತ್ರ ನಾನು ದೇವ್ರ ಪಾತ್ರೆಗಳನ್ನೆಲ್ಲ ತಕ್ಕೊಂಡಿದ್ದೀನಿ. ಇದನ್ನು ಕೂಡ ಎಲ್ಲ ತೊಳೆದು ಇಟ್ಕೊಂಡ್ಬಿಡೋಣ. ತೊಳೆದು ಒರೆಸಿ ಇಟ್ಕೊಂಡ್ಬಿಟ್ರೆ ಬೆಳಗ್ಗೆ ಪೂಜೆಗೆ ನನಗೆ ಈಸಿ ಆಗುತ್ತೆ. ಸೊ ಹಾಗಾಗಿ ಇದಿಷ್ಟನ್ನು ಎಲ್ಲ ತೊಳಿಬೇಕು. ಅದಾದ ನಂತರ ನಾನು ಫೋಟೋಗಳನ್ನೆಲ್ಲ ಒರೆಸಿ ಎತ್ತಿಟ್ಕೋಬೇಕು. ಇದು ಈ ಕೆಲಸಗಳನ್ನೆಲ್ಲ ಮಾಡ್ಕೊಳ್ಳೋಣ. ಇವಾಗ ಮಂಟಪನ ಒರೆಸ್ಕೊಳ್ಳೋಕ್ಕೆ, ಫೋಟೋಗಳನ್ನೆಲ್ಲ ಒರೆಸ್ಕೊಳ್ಳೋಕ್ಕೆ ನಾನು ಇಲ್ಲೊಂದು ಲಿಕ್ವಿಡ್ನ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ನಾನು ಈ ಬೌಲಲ್ಲಿ ಏನೇನು ಹಾಕಿದ್ದೀನಿ ಅಂತಲೂ ಕೂಡ ಹೇಳ್ತೀನಿ, ಬನ್ನಿ. ಸೊ ನಾನು ಒಂದು ಸ್ಟೀಲ್ದು ಬೌಲ್ ತಗೊಂಡಿದ್ದೀನಿ. ಈ ಬೌಲಲ್ಲಿ ಒಂದು ಕರ್ಪೂರ ಹಾಕ್ಕೊಂಡಿದ್ದೀನಿ. ಪಚ್ಚ ಕರ್ಪೂರ ಇದ್ದರೆ ಅದನ್ನು ಕೂಡ ಆ್ಯಡ್ ಮಾಡ್ಕೋಬಹುದು. ಹಾಗೆ ಆ ಕಡ್ಡಿ ಪೀಸಸ್ಗಳಿದೆಯಲ್ಲ, ಇದು ತುಳಸಿ ಗಿಡದ್ದು. ಅಂದರೆ ತುಳಸಿ ಗಿಡ ಒಣಗಿದಾಗ ನಾವು ತೆಗ್ದಿರ್ತೀವಲ್ವ, ಅದನ್ನು ಈ ರೀತಿ ದೇವರು ಒರೆಸೋ ಕಾರ್ಯ, ಅಂದರೆ ದೇವರು ಒರೆಸುವಾಗಲೂ ನಾವು ಇದನ್ನ ಈ ರೀತಿಯಾಗಿ ಯೂಸ್ ಮಾಡ್ಕೋಬಹುದು. ಹಾಗೆ ಇಲ್ಲಿ ನೀವು ನೋಡ್ತಾ ಇರೋದು ಇದು ಜವಾದು ಪುಡಿ ಅಂತ ಹೇಳಿ, ಇದು ಗ್ರಂಥಿಕೆ ಅಂಗಡಿಯಲ್ಲೆಲ್ಲ ಸಿಗುತ್ತೆ. ಎಷ್ಟು ಸ್ಮೆಲ್ ಇರುತ್ತೆ ಅಂದರೆ ಇದು ಘಮ ಘಮ ಅಂತಿರುತ್ತೆ, ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ. ಸೊ ದೇವ್ರ ಮನೆ ಅರೋಮ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಈ ನೀರು ತೋರಿಸಿದ್ನಲ್ಲ, ಅರ್ಶಿನದ ನೀರು, ಸೊ ಈ ನೀರಲ್ಲಿ ಈ ಬಟ್ಟೆ ಅದ್ಬಿಟ್ಟು ಹೊಸದು ಈ ಬಟ್ಟೆ ಅದ್ದಿ ಎಲ್ಲನೂ ಟೈಲ್ಸ್ನೆಲ್ಲ ಕ್ಲೀನ್ ಮಾಡ್ಕೊತೀನಿ. ಸೊ ದೇವ್ರ ಮನೆ ಎಲ್ಲ ಒರೆಸ್ಕೊಂಡಿದ್ದಾಯಿತು, ನೀಟಾಗಿ ಸ್ವಚ್ಛವಾಗಿ ಕ್ಲೀನ್ ಆಯಿತು. ಸೊ ಈಗ ನಾನು ದೇವ್ರ ಮನೆ ಹೊಸ್ಲಿಗೆ ಈ ಥರದೊಂದು ರಂಗೋಲಿ ಸ್ಟಿಕ್ಕರ್ ತೊಗೊಂಡು ಬಂದಿದ್ದೆ. ಯೂಶ್ವಲಿ ನಾನು ಇದನ್ನು ಇಷ್ಟಪಡಲ್ಲ ಆ್ಯಕ್ಚುಲಿ. ನನ್ನ ಕೈಯಲ್ಲಿ ಮಾಮೂಲಿ ರಂಗೋಲಿ ಪುಡಿಯಲ್ಲಿ ಹಾಕ್ತೀನಲ್ಲ, ನನಗೆ ಅದೇನೇ ತುಂಬ ಇಷ್ಟ. ನನಗೂ ತಕ್ಕ ಮಟ್ಟಿಗೆ ರಂಗೋಲಿ ಅಂತೂ ಹಾಕಕ್ಕೆ ಬರುತ್ತೆ. ಸೊ ಹಾಗಾಗಿ ನಾನು ಅದನ್ನೇ ಇಷ್ಟಪಡೋದು. ಬಟ್ ಇಲ್ಲಿ ದೇವ್ರ ಮನೆ ಹೊಸ್ತಲಿಗೆ ಮಾತ್ರ ಇದನ್ನು ಅಂಟಿಸೋಣ ಅಂತೇಳ್ಬಿಟ್ಟು ತೊಗೊಂಬಂದಿದ್ದೆ. ಯಾಕೆ ಅಂತ ಹೇಳಿದ್ರೆ ನನಗೆ 2.5 ವರ್ಷದ ಮಗಳಿರೋದ್ರಿಂದ ಗೊತ್ತಲ್ಲ, ಮಕ್ಕಳಿರೋ ಮನೆಯಲ್ಲಿ ರಂಗೋಲಿ ಯಾವ ಕಾರಣಕ್ಕೂ ಉಳಿಯಲ್ಲ. ಆ ರಂಗೋಲಿ ಹಾಕಿ ಪೂಜೆ ಮುಗಿಸೋ ಅಷ್ಟರೊಳಗೇನೆ ಅದಾಗಲೇ ಅಳ್ಸೋಗಿರುತ್ತೆ. ನನ್ನ ಮಗಳು ಹಂಗೆ ಮಾಡ್ತಾಳೆ. ಸೊ ಹಾಗಾಗಿ ಅವಳಿಗೆ ಸ್ವಲ್ಪ ತಿಳುವಳಿಕೆ ಬರೋವರೆಗೂ ಆ ದೇವ್ರ ಮನೆಯಲ್ಲಿ ದೇವ್ರ ಮನೆ ಒಳಗಡೆ ಹಾಕೋಬಹುದು, ಬಟ್ ಹೊಸ್ಲತ್ರ ಎಲ್ಲ ಹಾಕೋಕ್ಕೆ ತುಳಿದು ಬಿಡ್ತಾಳೆ, ಇಲ್ಲ ಅಂದರೆ ಒರೆಸ್ತಾಳೆ, ಕೈಯಿಂದ ಒರೆಸಿ ಎಲ್ಲ ಹಾಳು ಮಾಡಿಬಿಡ್ತಾಳೆ, ಬಾಯಿಗೆ ಹಾಕೊಂಡ್ಬಿಡ್ತಾಳೆ ಅಂತ. ಸೊ ನಾನು ಈ ರೀತಿ ಸ್ಟಿಕ್ಕರ್ ಅಂಟ್ಸೋಣ ಅಂತೇಳಿ ಡಿಸೈಡ್ ಮಾಡಿಕೊಂಡೆ.
ಸೊ ಅದೆಲ್ಲ ಆಯಿತು. ಅದಾಗಿದ ನಂತರ ನಾನು ದೇವ್ರ ಪಾತ್ರೆನೆಲ್ಲ ಚೆನ್ನಾಗಿ ತೊಳ್ಕೊಂಡೆ. ನಾನು ಯಾವುದೇ ರೀತಿ ಪೀತಾಂಬರಿ, ಆಮೇಲೆ ಆ ಥರ ಲಿಕ್ವಿಡ್ಡು ಈ ಥರ ಲಿಕ್ವಿಡ್ ಅಂತೆಲ್ಲ ಈಗ ಮಾರ್ಕೆಟಲ್ಲಿ ಸುಮಾರಷ್ಟು ಲಿಕ್ವಿಡ್ಸ್ ಬಂದಿದೆ, ಇನ್ಸ್ಟೆಂಟಾಗಿ ವಾಶ್ ಮಾಡೋದು ಅಂತೆಲ್ಲ. ನಾನು ಅದು ಯಾವುದನ್ನು ಯೂಸ್ ಮಾಡಲ್ಲ. ನಾನು ಯಾವಾಗಲೂ ಯೂಸ್ ಮಾಡೋದು ಒಂದೇ ಹುಣಸೆಹಣ್ಣು. ಹುಣಸೆಹಣ್ಣಿನ ಜೊತೆಗೆ ಸ್ವಲ್ಪ ರಂಗೋಲಿ ಪುಡಿ, ಹಾಗೆ ಸ್ವಲ್ಪ ಯಾವುದಾದ್ರೂ ವಿಮ್ ಜೆಲ್ಲು ಈ ಥರದ್ದು ಏನಾದರೂ ಒಂದು ಸೋಪಿನ ಪುಡಿ ಥರದ್ದು ಬರುತ್ತಲ್ಲ, ಆ ಕಂಟೆಂಟ್ ಇರೋದು ಯಾವುದಾದ್ರೂ ಒಂದು ಚೂರು ಹಾಕ್ಕೊಂಡ್ರೆ ಸಾಕು. ರಂಗೋಲಿ ಹುಣಸೆ ಹುಳಿ ರಸ ಹಚ್ಕೊಂಡು ಫಸ್ಟು ತೊಳ್ಕೊಂಡ್ರೆ, ಆಮೇಲೆ ಸೋಪಿಂದ ಅಥವಾ ವಿಮ್ ಜೆಲ್ಲಿಂದ ತೊಳ್ಕೊಂಡ್ರೆ ಅಂತೂ ಫುಲ್ ಕ್ಲೀನಾಗಿ ಹೋಗುತ್ತೆ. ತೊಳೆದಿದ್ದಾದ ತಕ್ಷಣವೇ ನಾನೊಂದು ಕಾಟನ್ ಬಟ್ಟೆಯಲ್ಲಿ ಎಲ್ಲ ಒರೆಸಿ ಎತ್ತಿಟ್ಕೊಂಬಿಟ್ರೆ ನಾಳಿನ ದಿನಕ್ಕೆ ಏನೇನು ಪ್ರಿಪ್ರೇಷನ್ ಬೇಕೋ ಅದೆಲ್ಲ ಒಂದು 70% ಆದಂಗೆನೇ ಲೆಕ್ಕ. ಸೊ ನೋಡ್ತಾ ಇರ್ಬೋದು, ಈ ರೀತಿಯಾಗಿ ನಾನು ದೇವ್ರ ಮನೆ ಕಂಪ್ಲೀಟ್ ಕ್ಲೀನಿಂಗ್ ಮುಗಿಸ್ಕೊಂಡು ನಾಳಿನ ಪೂಜೆಗೆ ಸಿದ್ಧತೆ ಏನೇನು ಬೇಕೋ ಅದೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇದು ನೆಕ್ಸ್ಟ್ ಡೇ ಅಂದರೆ ಭಾನುವಾರದ ವ್ಲಾಗು ಕಂಟಿನ್ಯೂಷನ್ ತೊಗೊಂಡಿದ್ದೀನಿ. ಸೊ ಇದು ಬೆಳಗಿನ ಜಾವ ನಾನು ಪೂಜೆಗೆಲ್ಲ ಸಿದ್ಧತೆ ಮಾಡಿಕೊಂಡು ರಂಗೋಲಿ ಎಲ್ಲ ಹಾಕಿ ಕಂಪ್ಲೀಟ್ ಭೀಮನ ಅಮಾವಾಸ್ಯೆಗೆ ಏನು ಪೂಜೆ ಸಿದ್ಧತೆ ಬೇಕೋ ಎಲ್ಲ ಮಾಡ್ಕೊಂಡಿದ್ದಾಯಿತು. ಫಸ್ಟು ನಾನು ಮನೆ ಹೊರಗಡೆ ತುಳಸಿ ಪೂಜೆ ಮಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ತುಳಸಿ ಪೂಜೆ ಮಾಡ್ಕೊತಾ ಇದ್ದೀನಿ. ಇವತ್ತು ನಾನು ಉಟ್ಟಿರೋಂಥ ಈ ಸೀರೆ ಬಗ್ಗೆ ಒಂದು ದೊಡ್ಡ ಸ್ಟೋರಿನೇ ಇದೆ. ಇದೇನಪ್ಪ ಅಂತ ಹೇಳಿದ್ರೆ, ಇದೇನು ರೀಸೆಂಟಾಗಿ ನಾನು ಸ್ಟಿಚ್ ಮಾಡಿಸ್ಕೊಂಡಿರೋ ಬ್ಲೌಸ್ ಅಂತೂ ಅಲ್ಲ. ಈ ಸ್ಯಾರಿ ಅಂದರೆ I mean ಈ ಸ್ಯಾರಿನ ರೆಡಿ ಟು ವೇರ್ ಅಂತ ನಾನು ಮಾಡ್ಕೊಂಡಿದ್ದು ಸುಮಾರು ಒಂದು 3 ವರ್ಷನೇ ಆಯಿತು ಅನಿಸುತ್ತೆ. ಇವತ್ತು ಉಟ್ಕೊಂಡಿದ್ದೀನಿ, ನನಗೆ ನಗು ಬರ್ತಾ ಇದೆ ಇದು ವಾಯ್ಸ್ ಓವರ್ ಕೊಡುವಾಗ. Because ಇದು ಆ್ಯಕ್ಚುಲಿ ನನ್ನ ಕಸಿನ್ ಸಿಸ್ಟರ್ ಒಬ್ಳಿದ್ದಾಳೆ, ನನ್ನ ಚಿಕ್ಕಮ್ಮನ ಮಗಳು ದೇವಿಕಾ ಅಂತ ಹೇಳಿ. ಸೊ ಅವಳ ಮದುವೆ ಬಂದ್ಬಿಟ್ಟು ಕೊರೋನಾ ಲಾಕ್ಡೌನ್ ಟೈಮಲ್ಲಿ ಅವಳದು ಮದುವೆ ಸೆಟ್ ಆಗಿದ್ದು. ಸೊ ಆ ಟೈಮಲ್ಲಿ ನಾನು ಈ ಸ್ಯಾರಿನ ಸ್ಟಿಚ್ ಮಾಡಿಸ್ಕೊಂಡಿದ್ದೆ, ಬ್ಲೌಸೆಲ್ಲ ಸ್ಟಿಚ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೆ ಮದುವೆಗೆ ಉಟ್ಕೊಳಕ್ಕೆ ಬೇಕು ಅಂತ. ಆವಾಗಿಂದ ಅದು ನಾವು ಅನ್ಫಾರ್ಚುನೇಟ್ಲಿ ಆ ಮದುವೆಗೆ ಸಹಿತ ನಾವು ಹೋಗೋಕ್ಕಾಗಲಿಲ್ಲ, ಅಂದರೆ ಲಾಕ್ಡೌನ್ ಎಲ್ಲ ಇತ್ತು, ಅದೇನೋ ಗೊತ್ತಿಲ್ಲ ನಮಗೂ ಆ ಟೈಮಲ್ಲಿ ಅವಳ ಮದುವೆಗೆ ಅಟೆಂಡ್ ಮಾಡೋಕ್ಕಾಗಲೇ ಇಲ್ಲ. ಬಟ್ ಆವತ್ತಿಂದ ಹಿಡಿದು ಇವತ್ತಿನವರೆಗೂ ಈ ಸೀರೆನ ಉಟ್ಕೊಳಕ್ಕೆ ನನಗೆ ಅದ್ಯಾಕೋ ಕಾಲ ಕೂಡಿ ಬಂದಿರಲಿಲ್ಲ ಅನ್ಸುತ್ತೆ. ಸುಮಾರಷ್ಟು ಸರಿ ತಗೊಂಡಿದ್ದೆ ಸೀರೆನೇ ಇವತ್ತು ಉಟ್ಕೊಳ್ಳೋಣ ಅಂತ ಏನಾದರೂ ಪೂಜೆ ಕಾರ್ಯ ಅಥವಾ ಫಂಕ್ಷನ್ ಅಂತ ಏನೇ ಅಂದ್ಕೊಂಡು ತಕ್ಕೊಂಡ್ರು ಕೂಡ ಫೈನಲ್ ಆಗಿ ಮತ್ತೆ ಇದು ಬೇಡ ಅಂತ ಹೇಳ್ಬಿಟ್ಟು ಮತ್ತೆ ಬೇರೆ ಸೀರೆ ಉಟ್ಕೊಂಡು ಹೋಗಿರ್ತಿದ್ದೆ. ಹಿಂಗೆ ಆಗ್ತಾ ಇತ್ತು. ಆಮೇಲೆ ಸರಿ ಇನ್ನೇನೋ ಶ್ರಾವಣ ಮಾಸ ಬಂತಲ್ಲ, ಆ ಟೈಮಲ್ಲೆಲ್ಲ ಒಂದೊಂದು ಸೀರೆ ಉಟ್ಕೊಂಡ್ರಾಯ್ತು ಅಂತ ಅಂದ್ಬಿಟ್ಟು ನಾನು ಇವತ್ತು ಈ ಸೀರೆ ಫೈನಲ್ ಆಗಿ ಹಾಕ್ಕೊಂಡೆ. ತುಂಬ ಗ್ರ್ಯಾಂಡಾಗಿ ಫೀಲ್ ಆಗ್ತಿದೆ ನನಗೆ.
ಬಟ್ ಪೂಜೆಗೆಲ್ಲ ಅಂಚು ಸೆರಗು ಮತ್ತು ದಡಿ ಇರೋದು, ದಡಿ ಮೀನ್ಸ್ ಬಾರ್ಡರ್ ಇರೋದು ಉಟ್ಕೊಬೇಕು ಅಂತಾರಲ್ಲ, ಸೊ ಹಾಗಾಗಿ ನಾನಿವತ್ತು ಈ ಸ್ಯಾರಿನ ವೇರ್ ಮಾಡಿದ್ದೆ. ತುಂಬ ಒಂಥರ ಓಲ್ಡ್ ಸ್ಯಾರಿ ಥರ ಕಾಣಿಸ್ತಿದೆ, ನನಗೆ ನಗು ಬರ್ತಾಯಿತ್ತು. ಸುಮಾರು ಒಂದು 3 ವರ್ಷನೇ ಆಯಿತು ಈ ಸೀರೆ, ಇವತ್ತು ಕಾಲ ಕೂಡಿ ಬಂದು ಇವತ್ತು ಉಟ್ಕೊಂಡಿದ್ದೀನಿ. ಹಾಗೆ ನಾನು ಇವತ್ತಿನ ವ್ಲಾಗಲ್ಲಿ Beemana amavasya ಬಗ್ಗೆ ಡೀಟೇಲಾಗಿ ಏನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಹೋಗಿಲ್ಲ, because ಎಲ್ರಿಗೂ ಬೋರ್ ಆಗೋಗುತ್ತೆ. ಯಾಕಂದರೆ ಈಗ ಆಲ್ರೆಡಿ ಸಾಕಷ್ಟು ಜನ ಇದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದಾರೆ, ಡೀಟೇಲಾಗಿ ವೀಡಿಯೋ ಹಾಕಿರ್ತಾರೆ. ಬಟ್ ನಾನು ಅದನ್ನೇ ಹೇಳಿದ್ರೆ ಚೆನ್ನಾಗಿರಲ್ಲ, ಸುಮ್ಮನೆ ಹಾಗೆ ರ್ಯಾಂಡಮ್ ಆಗಿ ಹೇಳ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ. ನನಗೆ ಪರ್ಸ್ನಲಿ ಹೇಳಬೇಕಂದ್ರೆ ನಂಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡೋದಂದರೆ ಸಿಕ್ಕಾಪಟ್ಟೆನೇ ಇಷ್ಟ. ಇಷ್ಟ ಆದರೂ ಪರವಾಗಿಲ್ಲ, ನಾನು ತುಂಬ ಇಷ್ಟಪಟ್ಟು ಬ್ರಾಹ್ಮಿ ಮುಹೂರ್ತದ ಪೂಜೆ. ಹಾಗೆ ನನಗೆ ರಾತ್ರಿ ಎಲ್ಲ ನಿದ್ದೆಗೆಟ್ಟರೂ ಪರವಾಗಿಲ್ಲ, ನಾನು ಬೆಳಗ್ಗೆ ಅಂದ್ಕೊಂಡಿದ್ದ ಟೈಮಿಗೆ ಪೂಜೆ ಆಗೋಗ್ಬೇಕು. ನಾನು ಸ್ವಲ್ಪ ಅದೇ ಥರ ಮೆಂಟಾಲಿಟಿಯಲ್ಲಿ ಬೆಳೆದು ಬಂದಿದ್ದು ಅಷ್ಟೇ, ನಾನು ಇರೋದು ಹಾಗೇನೆ. ರಾತ್ರಿ ಇಡೀ ಬೇಕಾದರೂ ನಾನು ನಿದ್ದೆಗೆಟ್ಟು ಬೆಳಗಿನ ಪೂಜೆ ಪ್ರಿಪ್ರೇಷನ್ನ ಮಾಡ್ಕೊಂಡು ಬಿಡ್ತೀನಿ. ಆದರೆ ನನಗೆ ತಡ ಆಗ್ಕೂಡ್ದು, ಆ ಟೈಮಿಗೆ ಆಗಬೇಕಂದ್ರೆ ಆಗಿಬಿಡ್ಬೇಕು. ಸೊ ಹಾಗಾಗಿ ಫಿಕ್ಸ್ ಆಗೋಗಿದೆ ನಾನು ಮುಗಿಸ್ಬೇಕು ಇಷ್ಟೊತ್ತಿಗೆ ಅಂಥೇಳಿ. ಸೊ 7 ಗಂಟೆ ಒಳಗಡೆನೆ ಎಲ್ಲ ಪೂಜೆ ಮುಗ್ದೋಗಿತ್ತು. ನನಗೂ ಅಷ್ಟೇ ಮನಸ್ಸಿಗೆ ತುಂಬ ಸಮಾಧಾನ ಆಯಿತು. ಹಾಗಾಗಿ ನಾನು ಪೂಜೆ ಡೀಟೇಲ್ ವಿಡಿಯೋನ ನಾನು ಇಲ್ಲಿ ಶೇರ್ ಮಾಡಿಲ್ಲ, ಬಟ್ ನಾನು ಯಾವ ಥರ ಪೂಜೆ ಮಾಡಿದ್ದೀನಿ ಅನ್ನೋದೊಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ.
ಸೊ ಇವತ್ತು Beemana amavasya ಆಗಿರೋದ್ರಿಂದ ಜೋಡಿ ದೀಪದ ಪೂಜೆ ನಿಮ್ಮೆಲ್ರಿಗೂ ಸ್ತಂಭ ಗೌರಿ ವ್ರತದ ಗೊತ್ತೇ ಇರುತ್ತೆ. ನಾನಿಲ್ಲಿ ಸ್ವಲ್ಪ ಚಿಕ್ಕ ಚಿಕ್ಕ ದೀಪನೇ ಇಟ್ಕೊಂಡಿದ್ದೀನಿ, ಯಾಕೆಂದರೆ ನನಗೆ ದೇವ್ರ ಕಟ್ಟೆ ಅಂದರೆ ಸಜ್ಜೆ ತುಂಬ ಸಣ್ಣದಿರೋದ್ರಿಂದ ದೊಡ್ಡ ದೀಪ ಇಡೋಕ್ಕಾಗಲ್ಲ ಒಂದು. ಅದ್ರ ಜೊತೆಗೆ ನನ್ನ ಮಗಳು ಹೋದರೆ ಏನಾನ ಒಂದು ಕಿತಾಪತಿ ಮಾಡೇ ಬರ್ತಾಳೆ. ಸೊ ದೇವ್ರದ್ದು ಕಾರ್ಯ ಅಥವಾ ದೇವ್ರದ್ದು ವ್ರತ ಏನೇ ಒಂದು ಮಾಡಿದಾಗೂ ಅಪಚಾರ ಆಗದೆ ಇರೋ ಥರ ನಾವು ನೋಡ್ಕೊಳ್ಳೇಬೇಕಾಗುತ್ತಲ್ವ. ಸೊ ದೊಡ್ಡದೇನಾದರೂ ಇಟ್ಟು ಇವಳೇನಾದರೂ ಎಳೆದ್ಬಿಟ್ರೆ ಅನ್ನೋ ಭಯ ಅಷ್ಟೇ. ಹಾಗಾಗಿ ಸಣ್ಣದಾಗೆ ಸಂಕ್ಷಿಪ್ತವಾಗಿ ಮಾಡಿದ್ದೀನಿ. ಜೊತೆಗೆ ನನಗಂತೂ ಇವತ್ತು ತುಂಬ ಸಮಾಧಾನವಾಗಿ ಪೂಜೆ ಆಯಿತು. ಟೈಮ್ ತೊಗೊಂಡು 1.5 ಗಂಟೆ ಏನೋ ನಾನು ಕೂತತ್ರನೇ ಕೂತ್ಕೊಂಡು ಪೂಜೆ ಎಲ್ಲ ಮುಗಿಸಿ ಸಂಕಲ್ಪಪೂರ್ವಕವಾಗಿ ತುಂಬ ಚೆನ್ನಾಗಿ ಮನಸ್ಸಿಗೆ ನೆಮ್ಮದಿ ಆಗೋ ಥರ ಆಯಿತು. ಅದ್ರ ಜೊತೆಗೆ ನಾನಿವತ್ತು ಶಿವನಿಗೆ ಅಷ್ಟೋತ್ತರ ಮಾಡಿದೆ, ಲಕ್ಷ್ಮಿಗೆ ಅಷ್ಟೋತ್ತರ ಮಾಡಿದೆ. ತುಂಬ ಅಂದರೆ ತುಂಬ ಮನಸ್ಸಿಗೆ ನೆಮ್ಮದಿ ಸಿಕ್ತು. ನಿಜವಾಗ್ಲೂ ಹೇಳಬೇಕಂದ್ರೆ ಎಷ್ಟು ಕೋಟಿ ಕೊಟ್ಟರೂ ಈ ನೆಮ್ಮದಿ ಸಿಗಲ್ಲ. ದೇವರು ಧ್ಯಾನದಲ್ಲಿ ಇರೋವಂಥ ಆ ನೆಮ್ಮದಿ ಎಷ್ಟು ಕೋಟಿ ಕೊಟ್ಟರೂ ಸಿಗಲ್ಲ. ಅದಾದ ನಂತರ ನಾನು ಮಾಮೂಲಿ ಪಾದಪೂಜೆ ಏನು ಮಾಡ್ತೀವಲ್ವ ಇವತ್ತು, ಸೊ ಅದನ್ನು ಮಾಡೋಕ್ಕೆ ಅಂತ ಹೇಳ್ಬಿಟ್ಟು ಕುತ್ಕೊಂಡೆ. ಒಂದ್ಸರಿ ಕುತ್ಕೊಂಡ್ವಿ ಅಂದರೆ ಎಲ್ಲ ಪೂಜೆ ಐಟಮ್ಸ್ಗಳನ್ನೂ ಒಂದ್ಸರಿ ಎತ್ತಿಟ್ಕೊಂಡು ಆಮೇಲೆ ಕುತ್ಕೋಬೇಕು. ಮಧ್ಯದಲ್ಲಿ ಎದ್ದು ಓಡಾಡೋದು ಅದೆಲ್ಲ ಮಾಡೋಕ್ಕೆ ಹೋಗ್ಬಾರ್ದಲ್ಲ. ಸೊ ಹಾಗಾಗಿ ಎಲ್ಲದನ್ನು ಕುತ್ಕೊಳ್ಳೋ ಹತ್ರ ಎಲ್ಲ ಸೆಟಪ್ ಮಾಡಿಕೊಂಡು ಅದಾದ ನಂತರನೇ ಕುತ್ಕೊಂಡು ನೆಮ್ಮದಿಯಾಗಿ ಪೂಜೆ ಮಾಡಿದೆ. ನಾನಂತೂ ಮದುವೆ ಆದ ವರ್ಷದಿಂದನೂ ಪ್ರತಿ ವರ್ಷ ಮಾಡ್ಕೊಂಡು ಬಂದಿದ್ದೀನಿ. ಆದರೆ ಮಿಡ್ಲಲ್ಲಿ ಒಂದು ವರ್ಷ ಮಾಡೋಕ್ಕಾಗಿರಲಿಲ್ಲ. ಅಂದರೆ ನಾನು ಅವಾಗ ಬಾಣಂತನದಲ್ಲಿ ಊರಲ್ಲಿದ್ದೆ, ನಮ್ಮ ಮನೆಯವ್ರು ಬಂದ್ಬಿಟ್ಟು ಬೆಂಗಳೂರಲ್ಲಿದ್ದರು. ನಾನು ಅವಾಗ ತುಂಬ ರಿಕ್ವೆಸ್ಟ್ ಮಾಡಿಕೊಂಡೆ ಒಂದು ದಿನದ ಮಟ್ಟಿಗೆ ಬಂದು ಹೋಗಿ ಅಂತ. ಬಟ್ ಅನ್ಫಾರ್ಚುನೇಟ್ಲಿ ಅವತ್ತು ವೀಕ್ ಡೇಸ್ ಆಗಿರೋದ್ರಿಂದ ಅವ್ರಿಗೆ ವರ್ಕಿಂಗ್ ಹೋಗಲೇಬೇಕಾಗಿತ್ತು. ಸೊ ಹಾಗಾಗಿ ಅವತ್ತು ಬರೋಕ್ಕಾಗಿರಲಿಲ್ಲ ಅವರು. ಪಾಪು ಹುಟ್ಟಿದ ವರ್ಷ ಮಾತ್ರ ಒಂದು ವರ್ಷ ಸ್ಕಿಪ್ ಮಾಡಿದ್ದೆ. ಅದು ಬಿಟ್ಟರೆ ಪ್ರತಿ ವರ್ಷವೂ ನಾನು ಮಾಡ್ಕೊಂಡು ಬಂದಿದ್ದೀನಿ. ನನಗೆ ಇದರಲ್ಲಿ ತುಂಬ ಖುಷಿ ಸಿಗುತ್ತೆ. ಹಾಗಂತ ವರ್ಷಕ್ಕೆ ಒಂದು ಸರಿ ಪಾದಪೂಜೆ ಮಾಡೋದು ಅಥವಾ ಅವ್ರಿಗೆ ನಮಸ್ಕಾರ ಮಾಡೋದು ಅಂತಲ್ಲ. ನಾನು ಜನರಲ್ಲಾಗಿ ನನ್ನ ಬರ್ಡೇ ಟೈಮಿಗೆ ನಮಸ್ಕಾರ ಮಾಡಿರ್ತೀನಿ, ಮತ್ತು ನಮ್ಮದು ಆ್ಯನಿವರ್ಸರಿ ಟೈಮಲ್ಲಿ ನಮಸ್ಕಾರ ಮಾಡಿರ್ತೀನಿ. ಹಾಗೆ ಏನಾದರೂ ಎಕ್ಸ್ಟ್ರಾ ವ್ರತಗಳು ಅಥವಾ ಸ್ಪೆಷಲ್ ಪೂಜೆಗಳು ಹಬ್ಬದಲ್ಲಿ ಈ ಥರ ಏನಾದರೂ ಮಾಡಿರ್ತೀನಲ್ಲ, ಒಂದೊಂದು ಸರಿ ಅವರೇ ಬಾಯ್ಬಿಟ್ಟು ಕೇಳ್ತಾರೆ, ಏನು ನಮ್ಮ ಆಶೀರ್ವಾದ ಬೇಡವಾ ಅನ್ನೋ ಥರ. ಸೊ ಅವಾಗೂ ಕೂಡ ನಾನು ನಮಸ್ಕಾರ ಮಾಡ್ಕೊಂಡಿರ್ತೇನೆ. ನಾವು ನಮ್ಮ ಗಂಡನಿಗೆ ಅಂದರೆ ನಮ್ಮನ್ನು ನೋಡ್ಕೊಳ್ತಾ ಇರೋರಿಗೆ, ನಮ್ಮನ್ನು ಸಾಕ್ತಾ ಇರೋರಿಗೆ ನಾವೊಂದು ಕೃತಜ್ಞತೆ ಹೇಳೋ ಅಂಥ ಪದ್ಧತಿ ಇದು. ಪ್ರತಿ ವರ್ಷ ಪೂಜೆ ಮಾಡಿದಾಗ್ಲೂ ನನಗೆ ಏನು ಗಿಫ್ಟ್ ಎಲ್ಲ ಕೊಟ್ಟಿರಲಿಲ್ಲ. ನಾನು ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡೇನು ಪೂಜೆ ಮಾಡ್ತಾ ಇರಲಿಲ್ಲ. ನನಗೇನು ಮೇಯ್ನಾಗಿ ಅವ್ರ ಆರೋಗ್ಯ ಆಯಸ್ಸು ಚೆನ್ನಾಗಿದ್ರೆ ಸಾಕು, ನಮ್ಮ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಇದ್ದರೆ ಸಾಕು, ಅಷ್ಟನ್ನೇ ಅಲ್ವಾ ನಾವು ಎಕ್ಸ್ಪೆಕ್ಟ್ ಮಾಡೋದು. ಸೊ ಆ ರೀತಿಯಾಗಿ ಪೂಜೆ ಮಾಡ್ತಾಯಿದ್ವಿ. ಬಟ್ ಈ ವರ್ಷ ಏನಾಯಿತು ಅಂದರೆ ಅವರೇ ನನಗೆ ಸ್ಪೆಷಲ್ಲಾಗಿ ಅವರೇ ಸೆಲೆಕ್ಷನ್ ಮಾಡಿ ಒಂದು ಸೀರೆ ತಂದು ಕೊಟ್ಟಿದ್ದಾರೆ. ನನಗಂತೂ ಈ ಸರಿ Beemana amavasya ಅಂತೂ ತುಂಬ ಸ್ಪೆಷಲ್ ಆಗಿತ್ತು ಆ್ಯಂಡ್ ನಾನಂತೂ ತುಂಬಾ ಖುಷಿಪಟ್ಟೆ. ಒಂದೊಂದು ಮನೇಲಿ ಒಂದೊಂದು ಥರ ಪದ್ಧತಿ ಇರುತ್ತೆ. ಅವ್ರವ್ರ ಮನೇಲಿ ಯಾವ ರೀತಿ ಸಂಪ್ರದಾಯ ಇರುತ್ತೋ ಆ ರೀತಿಯಾಗಿ ಮಾಡ್ತಾರೆ. ನಾನು ಬಂದ್ಬಿಟ್ಟು 10 ಎಳೆ ದಾರ ಕಟ್ತೀನಿ. ಒಬ್ಬೊಬ್ಬರು 5 ಎಳೆ ದಾರನೂ ಕಟ್ತಾರೆ, 9 ಎಳೆ ದಾರನೂ ಕಟ್ತಾರೆ. ಬಟ್ ನಾನು ಯಾವಾಗಲೂ ಮಾಡ್ಕೊಂಡು ಬಂದಿರೋದು 10 ಎಳೆ ದಾರ. ಸೊ ಹಾಗಾಗಿ ನಾವು 10 ಎಳೆ ದಾರದ್ದು ಕಂಕಣ ಮಾಡ್ಕೊಂಡಿರ್ತೀವಿ. ಸೊ ಈ ರೀತಿಯಾಗಿ ನಾನು Beemana amavasya ಪೂಜೆನ ಮಾಡಿದ್ವಿ ಆ್ಯಂಡ್ ತುಂಬಾ ಖುಷಿ ಆಯಿತು. ಅವತ್ತು ಸಂಡೇ ಆಗಿರೋದ್ರಿಂದ ನಮ್ಮ ಮನೆಯವ್ರ ಮನೆಯಲ್ಲೇ ಕೂಡ ಇದ್ದರು. ಒಂದಷ್ಟು ಮಾತು ಕತೆ ಎಲ್ಲ ಆಗಿತ್ತು. ಅದಾದ ನಂತರ ನಾವು ಸಂಜೆ ದೇವಸ್ಥಾನಕ್ಕೆ ಹೋದ್ವಿ, ಯಾಕಂದರೆ ಬೆಳಗ್ಗೆ ಹೋಗೋಕ್ಕಾಗಲೇ ಇಲ್ಲ. ಮಳೆ ಸ್ಟಾರ್ಟ್ ಆಯಿತು ಬೆಂಗಳೂರಲ್ಲಿ ಅಷ್ಟೊತ್ತಿಗೆ. ಮಳೆ ಆಗಿದ್ದರಿಂದ ನನಗೆ ಹೋಗೋಕ್ಕಾಗಲಿಲ್ಲ. ಅದಾದಮೇಲೆ ಸಂಜೆ ಇಲ್ಲೇ ಮಹೇಶ್ವರಮ್ಮನ ದೇವಸ್ಥಾನ ಇದೆ, ಸೊ ಅಲ್ಲಿ ಹೋಗಿ ನಮಸ್ಕಾರ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ಬಂದ್ವಿ. Beemana amavasya ಮಾಡೋದ್ರಿಂದ ಏನು ಲಾಭ ಅಂತ ಹೇಳಿದ್ರೆ, ಮೇಯ್ನಾಗಿ ಗಂಡನಿಗೆ ಆಯಸ್ಸು ಆರೋಗ್ಯ ಚೆನ್ನಾಗಾಗುತ್ತೆ ಅಂತ ಕೇಳಿಕೊಂಡು ನಾವು ಸಂಕಲ್ಪ ಮಾಡಿಕೊಂಡು ಪೂಜೆ ಮಾಡಿರೋದ್ರಿಂದ ಅವ್ರಿಗೆ ಒಳ್ಳೇದಾಗುತ್ತೆ ಒಂದು. ಅದ್ರ ಜೊತೆಗೆ ನಮ್ಮ ಮನೆಗೇನು ಕೂಡ ಒಳ್ಳೇದಾಗುತ್ತೆ. ಹಾಗೇನೆ ನಮ್ಮಿಬ್ಬರ ನಡುವೆ ಅಂದರೆ ಗಂಡ ಹೆಂಡತಿ ನಡುವಿನ ಬಾಂಧವ್ಯ ಕೂಡ ಚೆನ್ನಾಗಾಗುತ್ತೆ. ನಾವು ಅವರಿಗೆ ಶರಣಾಗಿ ಒಂದು ನಮಸ್ಕಾರ ಮಾಡ್ಕೊಳ್ಳೋದ್ರಿಂದ ನಾವು ಕಳ್ಕೊಳ್ಳೋದೇನಿರಲ್ಲ. ಕೆಲವೊಬ್ಬರು ಇದನ್ನು ವಿತಂಡವಾದ ಮಾಡ್ತಾರೆ, ನಾವ್ಯಾಕೆ ಪೂಜೆ ಮಾಡಬೇಕು, ನಾವ್ಯಾಕೆ ಅವ್ರಿಗೆ ನಮಸ್ಕಾರ ಮಾಡಬೇಕು, ನಾವ್ಯಾಕೆ ಅವ್ರನ್ನ ಪಾದ ತೊಳಿಬೇಕು ಅಂತೆಲ್ಲ. ಬಟ್ ನಮ್ಮಿಬ್ಬರ ನಡುವೆ ಆ ಥರ ಇಲ್ಲ. ಸೊ ನಾನು ಇದನ್ನು ತುಂಬ ಇಷ್ಟಪಟ್ಟು ಮಾಡ್ತೀನಿ, ಅವರು ಅಷ್ಟೇ ತುಂಬ ಇಷ್ಟಪಟ್ಟೆ ಈ ಪೂಜೆ ಮಾಡಿಸ್ಕೋತಾರೆ.
ಆಯ್ತು, ನಾನು ಸೀರೆ ಉಟ್ಕೊಂಡಿದ್ದೀನಾ? ನಿನಗೆ ಹೊಸ ಡ್ರೆಸ್ ಹಾಕೋಣ? ಓಕೆ. ಎಲ್ರಿಗೂ ಶುಭೋದಯ. ನಂದು ಪೂಜೆ ಎಲ್ಲ ಮುಗೀತು. Beemana amavasya ಪೂಜೆ ಅದು ವ್ರತ ಏನಿರುತ್ತಲ್ಲ, ಸೊ ಅದನ್ನು ಚಿಕ್ಕದಾಗಿ ಸಂಕ್ಷಿಪ್ತವಾಗಿ ಮಾಡಿದ್ದೀನಿ. ಅದಕ್ಕೆ ಸಂಕಲ್ಪ ಆಮೇಲೆ ಅಷ್ಟೋತ್ತರ ಎಲ್ಲ ಮಾಡಿದ್ರೆ ತುಂಬ ಒಳ್ಳೆಯದಾಗುತ್ತೆ. ಸೊ ಬೇಗನೆ ಆಯಿತು, ಮನಸ್ಸಿಗೂ ಕೂಡ ಸಮಾಧಾನ ಆಯಿತು. ಪೂಜೆ ಎಲ್ಲ ಬೇಗ ಮುಗಿದ್ರೆ ನಮಗೂ ಕೂಡ ಒಂಥರ ನೆಮ್ಮದಿ ಅನಿಸುತ್ತಲ್ಲ, ಸೊ ಹಾಗಾಗಿ ಇನ್ನೇನು ಇವಾಗ ಅವರು ಹಾಲು ಮೊಸರು ತರಕ್ಕೆ ಹೋಗಿದ್ದಾರೆ, ಅದಕ್ಕೆ ಸಜ್ಜಿಗೆ ಮಾಡ್ಕೊಂಬಿಡೋಣ ಅಂತ ಹೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಬನ್ನಿ ಹಾಗೆ ತೋರಿಸ್ತೀನಿ. ಸೊ ನಾನು ಅಷ್ಟೊತ್ತಿಗೆ ಸ್ವಲ್ಪ ನೈವೇದ್ಯಕ್ಕೆ ಅಂತ ಹೇಳ್ಬಿಟ್ಟು ಸಜ್ಜಿಗೆ ಏನಾದರೂ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಬ್ಯಾಕ್ಗ್ರೌಂಡು ನೋಡಿ, ಈ ಲೈಟ್ ಹಾಕಿಲ್ಲ ಅಂದರೆ ಅಷ್ಟೊಂದು ಚೆನ್ನಾಗಿ ಕಾಣಿಸೋದೇ ಇಲ್ಲ. ಸೊ ನೋಡಿ ಇವಾಗ ಚೆನ್ನಾಗಿ ಕಾಣಿಸ್ತಿದೆ.
ಆಯಿತು. ಸೊ ಇನ್ನೇನು ಶ್ರಾವಣ ಮಾಸ ಇವತ್ತಿಂದ. ಸೊ ನಾನಂತೂ ಈ ಮಾಸಕ್ಕಾಗಿ ತುಂಬಾ ವೆಯ್ಟ್ ಮಾಡ್ತಾ ಇರ್ತೀನಿ. ಯಾಕಂತ ಹೇಳಿದ್ರೆ ಈ ಮಾಸ ಅನ್ನೋದು, ಶ್ರಾವಣ ಮಾಸ ಅನ್ನೋದು ಪ್ರತಿದಿನವೂ ಹಬ್ಬ ಇದ್ದಂಗೆ. ಸೊ ಹಾಗಾಗಿ ಈ ಮಾಸದಲ್ಲಿ ನಂದು ಮಂಗಳಗೌರಿ ವ್ರತನೂ ಇರುತ್ತೆ. ಇದು 5ನೇ ವರ್ಷದ್ದು ಪೂಜೆ. ಸೊ ಅದನ್ನು ಕೂಡ ನಾನು ಉದ್ಯಾಪನೆ ಮಾಡಿಸ್ಬೇಕು ಈ ಸರಿ. ಇನ್ನು ಈ ವರ್ಷ ಅಂತೂ ತುಂಬಾ ವಿಶೇಷ ಅಂತ ಅನಿಸುತ್ತೆ. ಇದು ಮನೆಯೂ ಬೇರೆ ಚೇಂಜ್ ಆಗಿದೆ ಅಲ್ಲ, ಸೊ ಹಾಗಾಗಿ ಸೊ ನೋಡೋಣ. ಶ್ರಾವಣ ಮಾಸ ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರಾವಣ ಮಾಸದಲ್ಲಿ ಬರುವಂಥ ಪ್ರತಿ ಗಳಿಗೆ, ಪ್ರತಿ ನಿಮಿಷನೂ ಕೂಡ ಎಲ್ರಿಗೂ ಶುಭ ತರಲಿ, ಹಾಗೆ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಬಯಸ್ತೀನಿ. ಹಾಗೆ ಶ್ರಾವಣ ಮಾಸದಲ್ಲಿ ಆದಷ್ಟು ದೇವ್ರ ಧ್ಯಾನ ಮಾಡಿ, ದೇವ್ರದ್ದು ಸ್ಮರಣೆ ಮಾಡಿ, ಕೆಲವೊಂದು ವ್ರತ ಚಿಕ್ಕ ಚಿಕ್ಕದಾಗೆ ಇರುವಂಥ ವ್ರತಗಳಿರುತ್ತೆ, ಅಂಥ ವ್ರತಗಳನ್ನು ಮಾಡಿ.
ವರ್ಷದಲ್ಲಿ ಬರೋ ಅಷ್ಟು ಮಾಸಗಳಲ್ಲಿ ತುಂಬ ಶ್ರೇಷ್ಠವಾದಂಥ ಮಾಸ ಅಂದರೆ ಶ್ರಾವಣ ಮಾಸ. ಈ ಶ್ರಾವಣ ಮಾಸ ನಿಮ್ಮೆಲ್ರಿಗೂ ಕೂಡ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಆ ಭಗವಂತನ ಕೃಪೆ ನಿಮ್ಮೆಲ್ಲರ ಮೇಲೂ ಬರಲಿ ಅಂತ ಹೇಳಿ ನಾನು ಕೂಡ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching. ಮತ್ತೆ ಬರ್ತೀನಿ ಮುಂದಿನ ವ್ಲಾಗಲ್ಲಿ. ನಮಸ್ಕಾರ.